ಅಂದಾಜಿದೆ ರೀ 14.
ಮತ್ತೆ ಬೆಳಗಾವಿ ಚಿಕ್ಕೋಡಿ
ಹಾಂ, ಬೆಳಗಾವಿ ಚಿಕ್ಕೋಡಿ ಸೇರ್ಯಾರ, ಎರಡು ಸೇರಿದ್ರು. ಬೆಳಗಾವಿ
ಸಕ್ಸಸ್ ಅಂದ್ರೆ ಆಂಟಿಸಿಪೇಟ್ ಮಾಡ್ತಾ ಇದ್ದಾರೆ. ಆದ್ರೆ ದಕ್ಷಿಣದಲ್ಲಿ ಏನು ಸಕ್ಸಸ್ ಬರ್ಬೋದು ಅಂತೀರಾ, ಉತ್ತರದಲ್ಲಿ ಏನು ಸಕ್ಸಸ್ ಬರ್ಬೋದು ಅಂತ?
ಹೆಚ್ಚು ಕಮ್ಮಿ ಈಕ್ವಲ್ ಆಗಿ ಬರ್ಬೋದು. ಅಲ್ಲಿ 7 8 7 8 ರೇಂಜ್ನಲ್ಲಿ ಬರ್ಬೋದು. ನಮ್ಮ ನಿರೀಕ್ಷೆ ಅಂತೀವ ಅಟ್ಲೀಸ್ಟ್ ಒಂದರ ಹೆಚ್ಚು ಉತ್ತರಕ್ಕೆ ಬಾಂಬೆ, ಹೈದ್ರಾಬಾದ್, ಕರ್ನಾಟಕ ಜಾಸ್ತಿ ಬರ್ಬೋದು ಅಂತ ಅಂದಾಜಿದೆ. ಇಲ್ಲಾಂದರೆ ಈಕ್ವಲ್
ಸರ್, ಈಗ ಸಚಿವರ ಮಕ್ಕಳಿಗೆ ಟಿಕೆಟ್ ನೀಡಿದ್ದು ಪ್ಲಸ್ ಪಾಯಿಂಟ್ ಅಂತ.
100% ಪ್ಲಸ್ ಪಾಯಿಂಟ್ ಆಗಿದ್ರೆ 100% ಆಗಿದೆ.
ಸರ್, ಮೊದಲು ಇದನ್ನು ಟೀಕೆ ಮಾಡಿದ್ರು ಬಿಜೆಪಿ ಅವರು, ಬೇರೆ ಯಾರು ಸಿಗ್ಲಿಲ್ವಾ ಅಭ್ಯರ್ಥಿಗಳು ಅಂತ.
ಟೀಕೆ ಮಾಡಲಿಕ್ಕೇನು ಅವ್ರಿಗೇನು ಸಂಬಂಧಪಟ್ಟದ್ದು ಏನು ರೀ? ಅವ್ರಿಗೆ ಸಂಬಂಧಪಟ್ಟ ವಿಷಯ ಅಲ್ಲ. ನಮ್ಮ ಪಾರ್ಟಿ ಯಾರಿಗೆ ಕೊಡ್ತೀವಿ ಬಿಡ್ತೀವಿ ನಮಗೆ ಸಂಬಂಧಪಟ್ಟದಲ್ಲ ಅದು. ಈಗ ನಾವು ಯಾರಿಗೋ ಕೊಡ್ತೀವಿ, ಅದು ಅವ್ರಿಗೆ ಟೀಕೆ ಮಾಡುವಂಥ ಪ್ರಶ್ನೆ ಅಲ್ಲ. ಇನ್ನೂ ಅಭ್ಯರ್ಥಿ ವಿರೋಧ ಮಾಡ್ಬೋದು ಹೊರತಾಗಿ ಕ್ಯಾಂಡಿಡೇಟ್ನ ಇವ್ರನ್ನೇ ಯಾಕೆ ಕೊಟ್ರೆ ಅನ್ನೋದು ಅವ್ರ ಡ್ಯೂಟಿ ಅನ್ನೋ ಅಲ್ಲ, ಅವ್ರಿಗೆ ಸಂಬಂಧಪಟ್ಟ ವಿಷಯ ಅಲ್ಲ ರೀ. ಈಗ ಅವರು ಸಿಕ್ಕಾಪಟ್ಟೆ ಮಕ್ಕಳಿಗೆ ಕೊಟ್ಟದ್ದು ಎಷ್ಟು ಅದಾರೆ ಅವರು. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಲಿಸ್ಟ್ ತೆಗೆದ್ರೆ ಎಲ್ಲರೂ ಮಕ್ಕಳು ಇದ್ದೇ ಅದಾರೆ, ಇಲ್ಲ ಅಂತ ಎಲ್ಲಿ ಹೇಳೋಕ್ಕಾಗಲ್ಲ. ಆದ್ರೆ ನಮ್ದು ಭಾಳ ಹೈಲೈಟ್ ಮಾಡ್ಲಿಕ್ಕೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅವ್ರು. ಅವ್ರ ಪಾರ್ಟಿಯಲ್ಲಿ ಇದ್ದಾರೆ ಅವ್ರ ಮಕ್ಕಳು.
ಡ್ರಾಟ್ ಪರಿಸ್ಥಿತಿ ಏನು ಸರ್ ಜಿಲ್ಲೆಯಲ್ಲಿ?
ಈಗಂತೂ ಮಳೆ ಆಗ್ತಾಯಿದೆ, ಆ ಥರ ಎಲ್ಲ ಆ ಥರ ಇಫೆಕ್ಟ್ ಕಡಿಮೆ ಆಗ್ತಾಯಿದೆ. ಯಾಕಂದರೆ ಎಲ್ಲೆಲ್ಲಿ ಮಳೆ ಆಗಿದೆ 2-3 ತಾಸು 2-3 ತಾಸು ಆಗಿದೆ. ಹಿಂಗಾಗಿ ಸೊ ಎಲ್ಲಿ ಮಳೆ ಆಗಿದೆ ಅಲ್ಲಿ ಸಮಸ್ಯೆ ಪರಿಹಾರ ಆಗ್ತಾಯಿದೆ. ಸೊ ಇನ್ನೂ ಅಂಥದ್ದೇನು ಇರೋದು ಎರಡು, ಒಂದು ಕುಡಿಯೋ ನೀರು, ಒಂದು ಮೇವಿನ ಸಮಸ್ಯೆ ಇದೆ, ಅದೇ ಮೇಜರು. ಮೇವಿನ ಸಮಸ್ಯೆ ಇನ್ನು ಮಟ್ಟ ಎಲ್ಲೂ ಬಂದಿಲ್ಲ ರೀ. ನೀರಿಂದ ಬಂದಿದೆ, ನೀರು ಟ್ಯಾಂಕರ್ ಮೂಲಕ ಹಾಕ್ತಾಯಿದ್ರು. ಈಗ
ಸರ್, ಸಚಿವ ಸಂಪುಟ ವಿಸ್ತರಣೆ ಏನಾದರೂ ಆಗತ್ತಾ?
ಸರ್, ಮತ್ತೆ ಇದು ಮೈಲಾರ ಕಂಪ್ಲೀಟ್ ಮಾಡಿ. ಸೊ ಮಹಾರಾಷ್ಟ್ರದಿಂದ 1 TM ನೀರು ಬಿಡುಗಡೆ ಬಗ್ಗೆ ಏನು?
ಬಿಡುಗಡೆ ರಿಕ್ವೆಸ್ಟ್ ಮಾಡಿ ಭಾಳ ಸಲ ನಾವು ಮಾರ್ಚ್ನಲ್ಲೇ ಮಾಡಿದ್ವಿ. ಅದೊಂದು 2 TMC at least 1 TMC ಬಂದರೂ ನಮಗೆ ಪರಿಹಾರ ಆಗ್ತೈತೆ. ಆದರೂ ಕೂಡ ನಾವು ನಮ್ಮ ಹಿಡಕಲ್ ಡ್ಯಾಮ್ನಿಂದ ಈಗಾಗಲೇ 1 TMC ಬಿಟ್ಟಿದ್ದೀವಿ, ಮತ್ತೆ 1 TMC ಬಿಡಲಿಕ್ಕೆ ಬಿಡ್ತಾಯಿದ್ದೀವಿ. ಮತ್ತು ಇನ್ನೊಂದು TMC Krishna ನದಿ.
ದುಡ್ಡು ಏನಾದ್ರು ಕೇಳಿದ್ರ ಅಥವಾ ಸಮನ್ವಯ ಅಂತ?
ಇಲ್ಲ, ದುಡ್ಡಿಂದೇನೇ ದುಡ್ಡು ಪ್ರಶ್ನೆ ಬರೋಲ್ಲ. ಮಾನವೀಯತೆ ದೃಷ್ಟಿಯಿಂದ ಕುಡಿಯೋ ನೀರಿಗೆ ಬಿಡಬೇಕಾದ, ಅದು ಕುಡಿಯೋ ನೀರಿಗೆ ದುಡ್ಡಿನ ಪ್ರಶ್ನೆ ಬರೋದಿಲ್ಲ.
ಸರ್, ಈಗ ಪ್ರತಿ ಗ್ರಾಮ ಪಂಚಾಯತಿಗೆ ಒಂದು ಟ್ಯಾಂಕರ್ ಅನ್ನ ವ್ಯವಸ್ಥೆ ಮಾಡಿದ್ದೀರ ಅಂತ ಹೇಳಿದ್ರಿ ಸರ್. ಈಗ ಇಲ್ಲಿ ಕಂಗ್ರಾಡಿ PH ಇರ್ಬೋದು, ವೈಭವನಗರ ಅದ್ರ ವ್ಯಾಪ್ತಿನೇ ಬರುತ್ತೆ, ಅಲ್ಲಿ ಟ್ಯಾಂಕರ್ ನೀರೇ ಪೂರೈಕೆ ಆಗಲ್ಲ.
ಇನ್ನೂ ಒಂದು 100 ಗ್ರಾಮ ಪಂಚಾಯತಿಯವರು ತೊಗೊಂಡಿಲ್ಲ, ಇನ್ನೂ 100 ಮೋಸ್ಟ್ಲಿ ಸುಮಾರು 400 ಪಂಚಾಯತಿಯವರು ಆಗಲೇ ಟ್ಯಾಂಕರ್ ಇದೆ. ಸೊ ಇನ್ನು 100 ಟ್ಯಾಂಕರ್ ತೊಗೋಬೇಕು. ಅದನ್ನ ಪ್ರತಿ ಸಾರಿ ಮೀಟಿಂಗ್ನಾಗ ಅವ್ರಿಗೆ ಪ್ರೆಷರ್ ಮಾಡ್ತೀವಿ ಅವ್ರಿಗೆ. ಅಂದ್ರೆ ಎಲ್ಲರಿಗೂ ಟ್ಯಾಂಕರ್ ಇದ್ದರೆ ಯಾವಾಗ ಬೇಕಾದಾಗ ಸ್ವಂತ ಇರ್ತದೆ ರೀ, ಯಾವಾಗ ಬೇಕಾದಾಗ ಯಾರ ಮ್ಯಾಗ ಡಿಪೆಂಡ್ ಆಗೋದು ಅವಶ್ಯಕತೆ ಇಲ್ಲ. ಒಂದು ಟ್ಯಾಂಕರ್ ಇದ್ದರೆ ಎಲ್ಲ ಸಮಸ್ಯೆ ಪರಿಹಾರ ಮಾಡೋದು. ದಿವಸ 10 ಟ್ರಿಪ್ ಮಾಡ್ಬೋದು. ಅದು 10
ಟ್ಯಾಂಕರ್ ಇದೆ, ಇಂಜಿನ್ ಇಲ್ಲ, ಟ್ರ್ಯಾಕ್ಟರ್ ಇಲ್ಲ.
ಬಾಡಿಗೆ ಅದು ಬಾಡಿಗೆ ತೊಗೋತಾರೆ, ಯಾರಿಲ್ಲ ಅಂದ್ರೆ ವಾಲಂಟ್ರಿಯಾಗಿ ಕೊಡ್ತಾರೆ, ಅಥವಾ ಅವ್ರ ಕಾರ್ಯಕರ್ತರು ಇರ್ತಾರೆ, ತಮ್ಗೆ ಯಾರು ನೀಡಿ ಇರ್ತೈತೆ ಅವ್ರು ಅದನ್ನು ತೊಗೊಂಡು ಮಾಡ್ಬೋದು. ಇಂಜಿನ್ ನಾವು ಕೊಡ್ಬೇಕಂತೇನ್ರಿ
ಸರ್, ಈಗ ಗ್ರಾಮಗಳಲ್ಲಿ ಜನಸಂಖ್ಯೆ 10,000 ರಿಂದ 15,000 ಇದೆ ಸರ್. ಅಲ್ಲಿ ಒಂದ್ ಟ್ಯಾಂಕರ್ ಸಾಕಾಗ್ತಿಲ್ಲ, ಕೆಲವು ಕಡೆ ದೊಡ್ಡ ಗ್ರಾಮಗಳು.
ಅಲ್ಲ, ಅಲ್ಲಿಂದ ನಾವು ತಹಶೀಲ್ದಾರ್ಗೆ ಆಫೀಸಿಂದ ಕೊಡ್ತಾರೆ. ಈಗ ಗ್ರಾಮ ಪಂಚಾಯತಿಗೆ ಕೊಡೋ ಉದ್ದೇಶ ಎಮರ್ಜೆನ್ಸಿ ರೀ. ಈಗ ಮದುವೆ, ಜಾತ್ರೆ ಅಥವಾ ಯಾವುದೋ ಒಂದು ಕಾಲನಿಯಲ್ಲಿ ಬೋರ್ ಫೇಲ್ ಆಗ್ತೈತೆ ಕೊಡಲಿಕ್ಕೆ, ಅದನ್ನು ಬಿಟ್ಟು ನಾವು ತಹಶೀಲ್ದಾರ್ ಆಫೀಸಿಗೆ ನೀವು ರಿಕ್ವೆಸ್ಟ್ ಮಾಡ್ರೆ ಅವ್ರೇನು ಎನಿ ನಂಬರ್ ಆಫ್ ಟ್ಯಾಂಕರ್ಸ್ ಕೊಡ್ತಾರೆ.
ಸರ್, ಈಗ ಹಿಡಕಲ್ ಜಲಾಶಯದಿಂದ ನೀರು ಬಿಡುಗಡೆ ಮಾಡಲಾಗಿದೆ, ಆದರೆ ಕೆಲವೊಂದಿಷ್ಟು ಜನ ನೀರನ್ನ ಜಮೀನಿಗೆ ಯೂಸ್ ಮಾಡ್ತಾ ಇದ್ದಾರೆ.
ಏನು ಮಾಡಲಿಕ್ಕಾಗಲ್ಲ, ಅದು ಸಿಸ್ಟಮ್ ಹಂಗೆ ಇದೆ ರೀ. ಏನು ನಾವು ಕುಡಿಯೋ ನೀರಂತ ಬಿಟ್ಟರು ಅದನ್ನು ಅದಕ್ಕೆ ಯೂಸ್ ಮಾಡ್ತಾರೆ. ಆದರೂ ಕೂಡ ಬಾವಿ, ಬೋರು, ಹಳ್ಳದಲ್ಲಿ ನೀರು ಬರೋದ್ರಿಂದ ಅಟ್ಲೀಸ್ಟ್ ಒಂದು ತಿಂಗಳಲ್ಲಿ ಆ ಊರಿನ ಸಮಸ್ಯೆ ಪರಿಹಾರ ಆಗ್ತೈತೆ. ಸೊ ಅದಕ್ಕೆ ಬಿಡ್ತೀವಿ. ಅದರಲ್ಲಿ ಈಗ ನೀರು ಹಾಸ್ಕೊಳತ್ನಾಗ ಪಕ್ಕಕ್ಕೆ ಬಾವಿ ಇರ್ತಾವಲ್ಲ, ಬಾವಿಯಲ್ಲಿ ನೀರು ಬಂದ್ರೆ ಒಂದು ತಿಂಗಳವರೆಗೆ ಆ ಭಾಗದಲ್ಲಿ ಅದು ಕುಡಿ ನೀರಿಗೆ ಅನುಕೂಲ ಆಗ್ತೈತೆ. ಸೊ ಆ ದೃಷ್ಟಿಯಿಂದ ನಾವು ಬಿಡ್ತಾಯಿದ್ದೀವಿ.
ಸರ್, ಬೆಳಗಾವಿ
ಸರ್, ಈಗ ಈ ಕಂಗ್ರಾಳಿ ಗ್ರಾಮದಲ್ಲಿ ಸರ್ ತಮ್ಮ ಹೆಸರಿನ ಒಂದು ಬಡಾವಣೆ ಇದೆ. ಅಲ್ಲಿ ಇಡೀ ವರ್ಷ ನೀರಿನ ಪ್ರಾಬ್ಲಮ್ ಇರುತ್ತೆ. ಈ ಅಂದ್ರೆ ಸುತ್ತಮುತ್ತ ಇರ್ತಕ್ಕಂಥ ಬಡಾವಣೆಗಳನ್ನ ಬೆಳಗಾವಿ ನಗರಕ್ಕೆ ಸೇರಿಸುವ ಒಂದು ಪ್ರಸ್ತಾಪ ಇಲ್ಲ ಅಂದ್ರೆ ಸರ್, KH Kangrali ಬಹಳ ಸಮಸ್ಯೆ ಇದೆ.
ಆ ಪ್ರಸ್ತಾವನೆ ಇದೆ. ಈಗಾಗಲೇ ಅಲ್ಲಿಗೆ ನೀರು ನಾವು ತರ್ತಾಯಿದ್ದೀರಿ. ಇಲ್ಲಿಂದ ಅಂದ್ರೆ ಡ್ಯಾಮಿಂದ ಎರಡು ಕಂಗರಾಳಿಗೆ ನೀರನ್ನು ನಾವು ಈಗಾಗಲೇ ಕೊಡ್ತಾಯಿದ್ದೀವಿ. ಆದರೆ ಈಗ ಬೇಸಿಗೆ ಇರೋದ್ರಿಂದ ಪೂರ್ಣ ಪ್ರಮಾಣ ಕೊಡ್ಲಿಕ್ಕೆ ಆಗೋಲ್ಲ, ಹಿಂಗಾಗಿ ಶಾರ್ಟೇಜ್ ಇರ್ಬೋದು. ಇದ್ರೆ ಪರಿಹಾರ ಅಂದರೆ ಟ್ಯಾಂಕರ್ ಮೂಲಕ ಅದಕ್ಕೆ ಚೆಕ್ ಮಾಡಿ ನೋಡ್ತೀವಿ, ಅವಶ್ಯ ಬಿದ್ದರೆ ಟ್ಯಾಂಕರ್ ಕೊಡಿಸ್ತೀವಿ.
ಸರ್, ಬೆಳಗಾವಿ ನಗರದಲ್ಲಿ ಮೊನ್ನೆ 2 ದಿನ ಮಳೆ ಆಗುತ್ತೆ, ಚರಂಡಿಗಳೆಲ್ಲ ಬ್ಲಾಕ್ ಆಗಿದ್ದಾವೆ, ಕ್ಲೀನ್ ಮಾಡೋ ಕೆಲಸ ಆಗ್ತಾ ಇಲ್ಲ.
ಅವ್ರು ಮಾಡಬೇಕಲ್ಲ, ಅವ್ರ ಕಾರ್ಪೊರೇಷನ್ ಡ್ಯೂಟಿ, ಅವ್ರ ಕಮಿಷನರ್ ಇದ್ದಾರೆ.
ಕಾರ್ಪೊರೇಷನ್ ಅವರು ಸ್ಮಾರ್ಟ್ ಸಿಟಿ ಮೇಲೆ ಆರೋಪ ಮಾಡ್ತಾರೆ, ಅವ್ರ ಕಳಪೆ ಕಾಮಗಾರಿ ನೀರು ಹೋಗ್ತಾ ಇಲ್ಲ, ನಾವೇನ್ ಮಾಡೋಣ ಅಂತ ಅವ್ರು ಹೇಳ್ತಾರೆ.
ಅದು ಇದ್ದೇ ಇದೆ ಆರೋಪ, ಮೊದಲಿಂದ ಇದ್ದಾರೆ. ಕಳಪೆ ಕಾಮಗಾರಿ ಆಗಿದೆ ಅಂತ ಮೊದಲಿಂದ ಡೇ ಒನ್ನಿಂದ ಆರೋಪ ಇದ್ದೇ ಇದೆ.
ಅದು
ಸೊ ಅವರವರ ಹೊಂದಾಣಿಕೆ ಮಾಡಿ ಮಾಡ್ಕೋಬೇಕು ರೀ. ಈಗ ಮಾಡಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ಏನೋ ಈಗೇನು ಮಾಡೋಕ್ಕಾಗತ್ತೆ ರೀ. ಅವ್ರವರ ಹೊಂದಾಣಿಕೆ ಮಾಡಿ ಮಾಡಿದ್ರು.
ಆಮೇಲೆ ಕಸ ವಿಲೇವಾರಿ ಆಗ್ತಾ ಇಲ್ಲ ಸರ್, 20 ಡೇಸ್ ಅದು ಸಿಟಿಯಲ್ಲಿ.
ಸರ್, ಈ ಬಳ್ಳಾರಿ ನಾಲ ಇದು ಹೂಳೆತ್ತು ಕಾರ್ಯ ಎಲ್ಲಿಗೆ ಬಂತು?
ಯಾವುದ್ರೆ
ಬಳ್ಳಾರಿ ನಾಲ ಅಂದ್ರೆ ಮಳೆಗಾಲ ಸಮೀಪ ಬಂತು ಸರ್.
ಬಳ್ಳಾರಿ ನಾಲಾ ಹೂಳೆತ್ತುವ ಸಲುವಾಗಿ ಪ್ರಸ್ತಾವನೆ ಸಲ್ಲಿಸಿದ್ರಂತ ಸರ್ಕಾರಕ್ಕೆ, ಬಟ್ ಸರ್ಕಾರದ ಮಟ್ಟದಲ್ಲೇ ಇದೆ ಅದು. ಯಾಕೆಂದ್ರೆ ಪ್ರತಿ ವರ್ಷ ಮಳೆ ಆಯ್ತು ಅಂದ್ರೆ ಸಾವಿರಾರು ಎಕರೆ ರೈತರು
ಈ ವಡಗಾವಿ.
ಅದೇ ಅದು ನಾಲಾ ವೈಂಡಿಂಗ್ ಮಾಡೋದು ಅದು ಪ್ರಪೋಸಲ್ ಇದ್ದೇ ಇದ್ರೆ ಅಷ್ಟೇ ಟೆಂಪ್ರರಿ ಮಾಡ್ತೀವಿ ಅಷ್ಟೇ. ಯಾವಾಗ ನೀರು ಜಾಸ್ತಿ ಬರ್ತಾರಲ್ಲ ಟೆಂಪ್ರರಿ ಮಾಡ್ತೀವಿ. ಅದಕ್ಕೆ ಶಾಶ್ವತ ಪರಿಹಾರ ಮಾಡಲಿಕ್ಕೆ ನೋಡ್ಬೇಕು. ಯಾಕಂದ್ರೆ ಅದು ಭಾಳಷ್ಟು ಭೂಮಿ ಕೂಡ ಹೋಗ್ತೈತೆ ಅನ್ನೋದು ಆತಂಕ ಇದೆ ರೀ ಅದು ರೈತರದು. ಹಿಂಗಾಗಿ ಅದನ್ನು ಜಾಸ್ತಿ ವೈಂಡಿಂಗ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ ಅದು.
ಈ ದಕ್ಷಿಣದಲ್ಲಿ ಬಡಾವಣೆಗಳಾಗ್ತಾ ಇಲ್ಲ ಸರ್, ಅದರಿಂದ ಒಂದು ಅಭಿವೃದ್ಧಿ ಇಡೀ ದಕ್ಷಿಣ ಭಾಗನೇ ಕುಂಠಿತ ಆಗಿದೆ. ಪ್ರತಿ ವರ್ಷವೂ ಕೂಡ ನೀರು ಹೋಗಿ ಸಾಕಷ್ಟು ಸಮಸ್ಯೆ ಆಗಿದೆ ಸರ್.
ಸಮಸ್ಯೆ ಇದ್ದರೆ ಅದನ್ನು ಅಥಾರಿಟಿ ಅವ್ರು ನೋಡಬೇಕು, ಅವ್ರು ಸರಿಯಾಗಿ ನೋಡೋದಿಲ್ಲ. ಪ್ಲ್ಯಾನಿಂಗ್ ಹೋಗ್ಬೇಕು ಅವರು, ಅವ್ರು ಸ್ಕ್ವಾಡ್ ಮಾಡ್ಬೇಕು ರೀ. ಸ್ಕ್ವಾಡ್ ಪೊಲೀಸ್ ತೊಗೊಂಡು ಅವ್ರಿಗೆ ಹೋಗಿ ಚೆಕ್ ಮಾಡಬೇಕು. ಅಧಿಕೃತ ಯಾವುದೋ ಅವ್ರಿಗೆ ಅಟ್ಟ ಸಪೋರ್ಟ್ ಮಾಡಬೇಕು, ಇವ್ರು ಮಾಡೋದಿಲ್ಲ. ಹಿಂದೆ ಒಂದು ಸಾರಿ ಯಾವಾಗ ಕೇಸ್ ಹಾಕ್ಸಿದ್ವಿ ನಾವು ಒಂದು ಸಾರಿ 13ರಲ್ಲಿ. ಅವ್ರು ಏನಾರ ಹೇಳಿದ್ರೆ ನಮ್ಮ ಕಡೆ ಸ್ಟಾಫ್ ಇಲ್ಲ ಅಂತ ನಾವು ಹೇಳ್ತಾರೆ. ಸೊ ಒಂದು ಸ್ಕ್ವಾಡ್ ಟೀಮ್ ಮಾಡಿದ್ರೆ ಇದು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುತ್ತೆ. ಸ್ಕ್ವಾಡ್ ಮಾಡ್ಬೇಕು ರೀ ಅವರು, ಕಾರ್ಪೊರೇಷನ್ನವರು ಪ್ಲಸ್ ಬುಡದವರು. ಸೊ ಅವ್ರು ಟೋಟಲಿ ವರ್ಕ್ ಅಂದರೆ ಇದನ್ನೇ ನೋಡ್ಬೇಕು ಅವ್ರು, ಎಲ್ಲಿ ಅನಧಿಕೃತ ಬಡಾವಣೆ ಆಗ್ತಾವ, ಪರ್ಮಿಷನ್ ಇದೆಯಾ, ಸೊ ಅದ್ರ ಮಾತ್ರ ಮಾಡೋಕ್ಕೆ ಸಾಧ್ಯ ಇದ್ರೆ.
ಸರ್, ಈ ಬಳ್ಳಾರಿ ನಾಲೆ ಬಗ್ಗೆ ಏನು ಸರ್ಕಾರಕ್ಕೆ ಪ್ರಸ್ತಾವನೆ ಏನಾದ್ರು ಸಲ್ಲಿಸ್ತೀರಾ ಸರ್ ಅಥವಾ ಅದ್ರ ಬಗ್ಗೆ ಏನಾದ್ರು?
ನೋಡೋಣ, ಅದೇ ಮೀಟಿಂಗ್ ಇದಾಗಲಿ, ಸಭೆ ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೆ 6 ತಾರೀಕು ನಂತರ ನೀರಾವರಿ ಇಲಾಖೆಯವ್ರನ್ನ ಒಂದ್ಸಲ ಕರೆಸಿ ಸಭೆ ಮಾಡೋಕೆ, MIದವ್ರು ಮಾಡಬೇಕು ಅಥವಾ ಮೇಜರ್ದವ್ರು ಮಾಡಬೇಕು, ಚೆಕ್ ಮಾಡ್ಬೇಕು ಅದು ಎರಡೂ ಇದಾರೆ ಪ್ರಪೋಸಲ್ ಅದು.
ಸರ್, ಪೌರ ಕಾರ್ಮಿಕರ ವೇತನ ಆಗಿಲ್ಲ ಸರ್, 2 ಮಂತ್ಸ್ ಆಯ್ತು.
ಅದನ್ನು ಅವ್ರ ಗಮನಕ್ಕೆ ತರ್ತೀವಿ, ಕಮಿಷನರ್ ಅವ್ರು ಮಾಡ್ಬೇಕು, ಯಾಕೆ ಮಾಡಿಲ್ಲ ಕೇಳೋಣ
ಹಂಗಾಗಿ 20 ಡೇಸ್ ಕಸ ವಿಲೇವಾರಿ ಮಾಡ್ತಾ ಇಲ್ಲ.
ಅವ್ರಿಗೆ. ಯಾಕಂದ್ರೆ ನಮಗೂ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಅಲ್ಲಿ ಮೀಟಿಂಗ್ ಮಾಡಲಿಕ್ಕಾಗಿಲ್ಲ, ಹೋಗ್ಲಿಕ್ಕಾಗಿಲ್ಲ. ಆದರೂ ಫೋನಲ್ಲಿ ಮಾತಾಡ್ತೀವಿ ಅವ್ರ ಜೊತೆ ರೀ.
ಸರ್, ಈಗ ಇನ್ನೊಂದು ವಾರದಲ್ಲಿ ಶಾಲೆ ಸ್ಟಾರ್ಟ್ ಆಗ್ತಾವ್ರಿ. ಜಿಲ್ಲೆಯಲ್ಲಿ 1400 ಶಾಲಾ ಕೊಠಡಿಗಳು ಶಿಥಿಲಾವಸ್ಥೆಯಲ್ಲಿದ್ದಾವೆ.
ಹಾಂ,
ಅವುಗಳ ಅಭಿವೃದ್ಧಿಗೆ ಏನಾದರೂ ಹೆಚ್ಚಿನ ಅನುದಾನ ಕೊಡ್ತಾರೆ?
ಎಲ್ಲ ಶೀತಲ ಇದ್ರೆ ಆ ಪರ್ಯಾಯವಾಗಿ ಮಾಡ್ಕೊಂಡಿದ್ದಾರೆ ಅವ್ರು, ರಿಪೇರಿ ಅದು ಇದು ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಫ್ಲಡ್ನಲ್ಲಿ ದುಡ್ಡು ಬಂದಿದೆ, ಹೊಸ ಕಟ್ಟಡ ಬಂದಿದೆ, ಆಮ್ಯಾಗೆ ನರೇಗಾದಲ್ಲಿ ಮಾಡ್ತಾರೆ. ರಿಪೇರಿ ಅಂತ ಮಾಡಿದ್ರೆ ಅಷ್ಟು ಕೆಟ್ಟದ್ದಾಗಿದ್ರೆ ಅದನ್ನು ಡೆಮಾಲೇಷನ್ಗೆ ಈಗಾಗಲೇ ಪ್ರಪೋಸಲ್ ಕೊಟ್ಟಿದ್ದಾರೆ. ಕೆಲವು ಕೂಡಬಾರ್ದಂಥ ಆದೇಶ ಕೂಡ ಆಗಿದ್ದಾವೆ. ಪರ್ಯಾಯ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನನ್ನ ಲೆಕ್ಕಲೆ ಭಾಳಷ್ಟು ಸರ್ಕಾರಿ ಶಾಲೆ ಪರ್ಯಾಯ ವ್ಯವಸ್ಥೆ ಮಾಡ್ಕೊಂಡಿದ್ವಿ.
ಸರ್, ಈಗ ಲೋಕಸಭಾ ಚುನಾವಣೆ ಫಲಿತಾಂಶ ಬಂದ ಬಳಿಕ ಸಂಪುಟ ಪುನರ್ರಚನೆ ಏನಾದರೂ ಆಗುತ್ತೆ ಸರ್?
ಶಾಲೆಗಳ ಲೋಕ
ಇಲ್ಲ, ನನ್ನ ದೃಷ್ಟಿಯಿಂದ ಆಗಲಿಕ್ಕಿಲ್ಲ ಅನ್ನಿಸ್ತದೆ. ಇನ್ನು ಮಿಕ್ಕಿದೆಲ್ಲ ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ, ಅವ್ರು ನಿರ್ಧಾರ ಮಾಡಬೇಕು.
ಸರ್, PWDಯಿಂದ ಗೌರ್ಮೆಂಟ್ ಕಾಲೇಜುಗಳ ಕಟ್ಟಡ ನಿರ್ವಹಣೆ ಮಾಡೋ ಜವಾಬ್ದಾರಿ ಕೊಡ್ತೇನೆ ಅಂತ ಲಾಸ್ಟ್ ಟೈಮ್ ಹೇಳಿದ್ರು.
ಆಯ್ತು, ಕಟ್ತಾ ಇದ್ರಲ್ಲ ಜಿಲ್ಲೆಯಲ್ಲಿ ಸುಮಾರು ಒಂದು 100 ಕಟ್ಟಡ ಕಟ್ತಾ ಇದೀವಿ ಹೊಸದು, 100 ಶಾಲೆ ಹೊಸ ಕಟ್ಟಡವನ್ನು ಕಟ್ತಾ ಇದೀವಿ 100.
ಪ್ರತಿ ಕಾನ್ಸ್ಟಿಟ್ಯೂನ್ಸಿ ಕೊಟ್ಟು.
ಪ್ರತಿ ಕಾನ್ಸ್ಟಿಟ್ಯೂನ್ಸಿಗೆ 5-5 ಕೊಟ್ಟಿದ್ದೀವಿ, 5.
ಸರ್, ಚಿಕ್ಕೋಡಿ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಬರ್ಬೋದು ಅಂತ ಏನಾದರೂ ಅಂದಾಜು
ನೀವೇ ಹೇಳ್ಬೇಕದ್ನ.
ನೀವು ಅಂದಾಜು ಸಿಕ್ಕಿದ್ರೆ ಬೂತ್ ಮಟ್ಟದ ಏಜೆಂಟರಿಂದ ಒಂದು ವರದಿ ಪಡೆದಿರ್ತೀರಿ, ಸೊ ಏನು ವಾಸ್ತುಸ್ಥಿತಿ ಏನಿದೆ?
ಹ್ಞೂ ಬರ್ಬೇಕು, ಇನ್ನೂ ಚರ್ಚೆ ಅಂತಲ್ಲಿದ್ದಾರೆ ಅದು.
ಯಾಕಂದ್ರೆ ಅವರು 2 ಲಕ್ಷದ ಬರ್ತೀವಿ ನಾವು ಅಂತ ಅವರು ಹೇಳ್ತಾರೆ.
ಇಲ್ಲ, ಅವರಂತೆ ಬರೋ ಪ್ರಶ್ನೆ ಉದ್ಭವಿಸೋದಿಲ್ಲ. ನಾವು ಎಷ್ಟರಿಂದ ಬರ್ಬೇಕು ಅನ್ನೋದು ಅಷ್ಟೇ ಪ್ರಶ್ನೆ ಇದೆ ಅಲ್ಲಿ.
ನಾವು 1 ಲಕ್ಷ ಮ್ಯಾಲಿಂದ ಬರ್ತದೆ.
ಎಲ್ಲರ ಬಾಯಲ್ಲಿ ಅಂದಾಜು ಎಲ್ಲ ಇದೆ, 1 ಲಕ್ಷ ಅಂತ ಲಕ್ಷ ಇದೆ, ನೋಡೋಣ ಲಕ್ಷ ಅಂತ ಹೇಳ್ತಾರೆ.
ಬೆಳಗಾವಿ
ಬೆಳಗಾವಿ ಕೂಡ ಗೆಲ್ತೀವಿ.
ಅಲ್ಲ, ಬೆಳಗಾವಿ ಬಿಜೆಪಿ ಚಿಕ್ಕೋಡಿ ಕಾಂಗ್ರೆಸ್ ಹೊಂದಾಣಿಕೆ ಆಗಿದೆ ಅಂತ ಚರ್ಚೆ ಆಗ್ತಿದೆ ಸರ್, ನಿಜಾನ ಸರ್ ಅದು? ಬಿಜೆಪಿ ಕಾಂಗ್ರೆಸ್ ಅವ್ರು ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ ಅಂತ ಮಾಹಿತಿ.
ಅದು ಹೆಂಗೆ ನಾವು ಹೇಳಿ ವೋಟ್ರ್ ಕೇಳ್ತಾರೆ ನಮ್ಮ ಮಾತಾ, ಲೀಡ್ರ್ ಮಾತು ವೋಟ್ರ್ ಕೇಳಬೇಕಲ್ಲ, ಕೇಳೋಲ್ಲ. ವೋಟ್ರ್ ಮಾತು ಲೀಡ್ರ್ ಕೇಳೋದಿಲ್ಲ.
ಅಂದ್ರೆ ಅವ್ರ ಪಕ್ಷದಲ್ಲಿ ಒಂದು ಚರ್ಚೆ ನಡೆದಿದೆ ಸರ್, ಯಡಿಯೂರಪ್ಪ ಅವರು ಚಿಕ್ಕೋಡಿ ಕ್ಷೇತ್ರಕ್ಕೆ ಬರಲಿಲ್ಲ ಪ್ರಚಾರಕ್ಕೆ ಅಂತ ಹೇಳಿ ಅವ್ರ ಪಕ್ಷದಲ್ಲಿ ಚರ್ಚೆ ಇರೋದು.
ಏನತ್ರ?
ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಯ್ತಾ ಅಂತ ಯಡಿಯೂರಪ್ಪ ಅವರು ಬರ್ದೇ ಇರೋದು.
ಮತ್ತು ಇಲ್ಲೂ ಯತ್ನಾಳ್ ಬರ್ದಿಲ್ಲ, ಮತ್ತು ನೀವು ಅದನ್ನು ಕೇಳಂಗಿಲ್ಲ.
ಅದೇ ಇಲ್ಲಿ ಯತ್ನಾಳು ಬರ್ಲಿಲ್ಲ, ಅಲ್ಲಿ ಯಡಿಯೂರಪ್ಪ ಅವರು ಬರ್ಲಿಲ್ಲ ಅಂತ.
ಅದೇ ಹೇಳಿ ಸರ್, ಅದೇ ಹೊಂದಾಣಿಕೆ ಸರ್, ಅದೇ ಹೇಳಿದ್ದು ಹೊಂದಾಣಿಕೆ ಪಾಲಿಟಿಕ್ಸ್ ಮಾಡ್ಕೊಂಡಿದ್ದಾರೆ ಬೆಳಗಾವಿಯಲ್ಲಿ.
ಹಾಂ, ಯತ್ನಾಳ್ ಇಲ್ಲಿ ಯಾಕೆ ಬರ್ದಿಲ್ಲ ನೀವು ಪ್ರಶ್ನೆ ಮಾಡೋದಿಲ್ಲ ಯಾರಿಗೆ ಒಟ್ಟ ಇಲ್ಲಿವರೆಗೆ. ಅವ್ರವ್ರಿಗೆ ಅಡ್ಚಣೆ, ಅವ್ರವ್ರ ಎಲ್ಲೆಲ್ಲಿ ಬರಬೇಕು ಬಂದಿದ್ದಾರೆ. ಕೆಲವು ಕಡೆ ಬರಲಿಕ್ಕೆ ನಮಗೂ ಕೆಲವು ಕಡೆ ಕೊನೆಗಳಿಗೆ ಹೋಗ್ಲಿಕ್ಕೆ ಆಗಿಲ್ಲ. ನಾವೊಂದು 3-4 ಕಾನ್ಸ್ಟಿಟ್ಯೂನ್ಸಿ ಹೋಗ್ಬೇಕಾಗಿತ್ತು, ಸಮಯ ಅಭಾವದಿಂದ ಹೋಗ್ಲಿಕ್ಕೆ ಆಗಿಲ್ಲ ರೀ, ಏನು ಮಾಡೋಕ್ಕಾಗೋಲ್ಲ.
ಸರಿ, ನೀವು ವಿಜಯಪುರ, ಬಾಗಲಕೋಟೆ ಎಲ್ಲ ಕಡೆ ಪ್ರವಾಸ ಮಾಡಿದ್ರಿ ಸರ್, ಅಲ್ಲಿ ಯಾವ ರೀತಿ ಇತ್ತು ಸರ್?
ಚೆನ್ನಾಗಿದೆ. ಹಿಂದಿನ 19ರದ ಕಂಪೇರ್ ಮಾಡ್ರೆ ಈ ಸಾರಿ ನಮ್ಗೆ ಎಲ್ಲ ಕಡೆ ಭಾಳಷ್ಟು ಗೆಲ್ಲಲಿಕ್ಕೆ ಅವಕಾಶ ಇದೆ ರೀ. ಕನಿಷ್ಠ
ಎಷ್ಟು ಬರ್ತಾವ ಸರ್ ರಾಜ್ಯದಲ್ಲಿ ಕಾಂಗ್ರೆಸ್?
ಹೇಳಿದ್ರಲ್ಲ 14, 15, 16 ಆ ರೇಂಜಲ್ಲಿ ಅವಕಾಶ ಇದೆ. 50-50 ಚಾನ್ಸ್ ಇದೆ ರೀ ಇಬ್ರಿಗೂ.
400 ಪಾರ್ ಆಗಲ್ಲ ಅಂತೀರಿ ಸರ್ ಅವ್ರು?
ಮತ್ತು 400 ಪಾರಾರ ಪ್ರಧಾನಮಂತ್ರಿ ಈ ಥರ ಒಂದು ದಿವ್ಸಕ್ಕೊಂದು ಭಾಷಣ ಮಾಡ್ತಿರಕ್ಕಿಲ್ಲ. 400 ಅವ್ರಿಗೆ ಬರ್ತಾ ಇತ್ತಂದ್ರೆ ಒಂದು ಸ್ಟ್ಯಾಂಡರ್ಡ್ ಆಗಿ ಹೋಗ್ತಿದ್ರು ಅವ್ರು. ದಿನಕ್ಕೊಂದು ಹೇಳಿಕೆ ಬದಲಾವಣೆ, ದಿನಕ್ಕೊಂದು ಕಡೆ ಹೋಗೋದು, ಬೇರೆ ಬೇರೆ ಭಾಷಣ ಮಾಡೋದು ನಡೀತಾ ಇದ್ದಲ್ಲ. ಇದರಿಂದ ಅವ್ರು ಹತಾಶರಾಗಂತ ಇಂಡಿಕೇಶನ್.
ಸರ್, ಈಗ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಬಿಜೆಪಿ ಅವರು ಇದನ್ನ ಮಾಡ್ತಿದ್ದಾರೆ ಹುಬ್ಬಳ್ಳಿಯಲ್ಲಿ.
ಹೇಳ್ತಾರೆ, ಈ ಹಿಂದಿನ ಎಲ್ಲ ಸರ್ಕಾರದಲ್ಲಿ ಇಂಥ ಘಟನೆಗಳು ಆಗ್ತಾನದೆ, ಹೊಸದೇನಲ್ಲ, ಆಗ್ತಾವ. ಪೊಲೀಸ್ ಅದನ್ನ ಅಟೆಂಡ್ ಮಾಡ್ತಾರೆ. ಎಲ್ಲದಕ್ಕೂ ಸರ್ಕಾರಕ್ಕೆ ತಂದು ನಾವು ಜೋಡಣೆ ಮಾಡ್ಲಿಕ್ಕೆ ಆಗೋಲ್ಲ. ಅವ್ರ ಕಾಲಿನಲ್ಲಿ ಆಗಿದೆ, ನಮ್ಮ ಕಾಲಿನಲ್ಲಿ ಆಗ್ತೀವಿ, ಮುಂದಿನ ಸರ್ಕಾರ ಬಂದಾಗ ಆಗ್ತಾವೆ. ಆದರೆ ಎಲ್ಲನೂ ಸರ್ಕಾರ ವೈಫಲ್ಯ ಅಂತ ಹೇಳಲಿಕ್ಕಾಗೋಲ್ಲ. ಅವರಲ್ಲೇ ಆಗಿದೆ, ಅವರ ಅವಧಿಯಲ್ಲಿ ಆಗಿಲ್ಲ, ಆಗಿದವ್ರಲ್ಲ. ಕಳ್ಳತನ ಆಗಿದೆ, ಡ್ರಗ್ಸ್ ಆಗಿದೆ, ಚೈನ್ ಅಂತ ಒಂದು ಸಾರಿ BJP ಇದ್ದಾಗ ಚೈನ್ ಸರಣಿ ಬೆಂಗಳೂರಲ್ಲಿ ಆಯಿತು. ಅದೆಲ್ಲ ಆಯ್ತು. ಅದು ಪೊಲೀಸರು ಮಾಡುವಂಥ ಕೆಲಸ, ಅದು ಅದನ್ನು ಸರ್ಕಾರ ಮ್ಯಾಗ ಇರ್ಲಿಕ್ಕಾಗೋಲ್ಲ.
ಸರ್, ದಲಿತ ಸೇಮ್ ಚರ್ಚೆ ಏನಾದ್ರು ಆಯ್ತಾ?
ಮೊನ್ನೆ ಪರಮೇಶ್ವರ್ ಅವರನ್ನ ಭೇಟಿ ಆದ್ರು.
ಭೇಟಿಯಾಗಿ
ಇಲ್ಲ, ಅದಕ್ಕೂ ಇದಕ್ಕೆ ಏನು ಸಂಬಂಧ? ಅದಕ್ಕೇನು ಅವ್ರು ಭೇಟಿಯಾರು ಏನು ಬರೀ ದಲಿತ ಸೇಮ್ ಅಂತ ಹೇಳ್ತಾರಲ್ಲ.
ಚರ್ಚೆ ಆಗಿದೆ ಅಂತ ಹೇಳಿದ್ರು.
ಬೇರೆ ಚರ್ಚೆ, ಎಲೆಕ್ಷನ್ ಬಗ್ಗೆ ಚರ್ಚೆ ಮಾಡಿದ್ವಿ ಅಷ್ಟೇ. ಹೆಂಗು ಏನು ಯಾವ ಬರ್ತಾವ ಅಷ್ಟೇ.
ಪ್ರಜ್ವಲ್ ರೇವಣ್ಣ ಇನ್ನೂ ಅರೆಸ್ಟ್ ಆಗಿಲ್ಲ.
ಬರಬೇಕಲ್ಲ, ಇಂಡಿಯಾಕ್ಕೆ ಬಂದ್ರೆ ಮಾಡ್ತಾರೆ. ಮತ್ತು ಇಂಡಿಯಾಕ್ಕೆ ಬರೋದಿಲ್ಲ ನೀವು ಎಲ್ಲಿ ಮಾಡೋರು? ಇಂಡಿಯಾಕ್ಕೆ ಬರಬೇಕಲ್ಲ, ಬಂದರೆ ಮಾಡ್ತಾರೆ.
ಬ್ಲೂ ಕಾರ್ನರ್ ನೋಟಿಸ್ ಆಯ್ತು, ರೆಡ್ ಕಾರ್ನರ್ ನೋಟಿಸ್ ಆಯ್ತು. ಇವರಿಗೆ ಸಪೋರ್ಟ್ ಮಾಡೋರು ಯಾರಾದ್ರೂ ಇದಾರ ಅಂತ ಸರ್? ಎಲ್ಲ ನೋಟಿಸ್ ಕೊಟ್ಟರು ಸಿಗ್ತಾ ಇಲ್ಲ ಅಂದ್ರೆ.
ವೇಟ್ ಮಾಡ್ತಾರೆ, ಬಂದೇ ಬರ್ಬೇಕಲ್ಲ, ಎಲ್ಲಿ ಹೋಗಿ ಬರ್ತಾರೆ. ಸರೆಂಡ್ರ್ ಆಗ್ತಾರೆ, ಹಾಗೆ ಆಗ್ತವೆ, ಅನಿವಾರ್ಯ ಇದೆ ಅವ್ರಿಗೆ, ಆಗಲೇಬೇಕು. ಯಾಕಂದರೆ ಈಗಾಗಲೇ ಅವ್ರ ಮ್ಯಾಗ ಆರೋಪ ಇದ್ದಾಗ ಕಾನೂನು ಮೀರಿ ಯಾರೂ ಇರೋಲ್ಲ. ತಡ ಆಗ್ಬೋದು, ಬರ್ಬೋದು ರೀ. ಟೀ ಎಷ್ಟು ಕೊಡಪ್ಪ ಇಲ್ಲಿ? ಟೀ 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 ಕೊಡಿಸಿದೆ ನಮ್ಗಷ್ಟು ಏನಾರ ಸೋಡಾ ಸೋಡಾ ಗಿಡ ತರಿಸ್ಬಿಡಷ್ಟು.
Sir.
Okay, thank you.